ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತಹು. ಆತ್ಮೀಯ ಬಾಂಧವರೇ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ಕನ್ನಡ ಮತ್ತು ಉರ್ದು ಬಯಾನ್ಗಳನ್ನು ನೀವು ಆಲಿಸುತ್ತಿರಬಹುದು. ನಮ್ಮಲ್ಲಿ ಈಗ ಮತ್ತೊಂದು ಸೇವೆ ಮಾಡಬೇಕೆನ್ನುವ ಬಯಕೆ ಇದೆ. ಈ ಜಗತ್ತಿನಲ್ಲಿ ಮನುಷ್ಯನಿಗೆ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಕಷ್ಟಗಳು ಜೀವನದಲ್ಲಿ ಬರುವುದು ಸಹಜವಾಗಿದೆ. ಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಸಾಕಷ್ಟು ದಾರಿಗಳಿರುತ್ತವೆ. ಆದರೆ ಯಾವ ರೀತಿಯಾಗಿ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಬೇಕೆಂದು ತಿಳಿಯುತ್ತಿರುವುದಿಲ್ಲ. ಅಲ್ಲಾಹನು ಕಷ್ಟ ಪರಿಹಾರಕ್ಕಾಗಿ ಅನೇಕ ಮಾರ್ಗಗಳನ್ನು ಸೂಚಿಸಿದ್ದಾನೆ. ಅದರ ಪ್ರಕಾರ ನಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಬಹುದು. ರೋಗ ರುಜಿನಗಳು, ಮನೆಯಲ್ಲಿ ಅಂತರ್ಕಲಹ, ಮಾನಸಿಕ ಸ್ಥಿತಿ ಸರಿಯಾಗಿ ಇರದೇ ಇರುವುದು, ಕೆಟ್ಟ ಕನಸುಗಳು ಬೀಳುತ್ತಿರುವುದು, ದೇಹದ ಯಾವುದೇ ಭಾಗದಲ್ಲಿ ಬೇನೆ ಇರುವುದು, ಎಷ್ಟು ವೈದ್ಯಕೀಯ ಚಿಕಿತ್ಸೆ ಮಾಡಿದ್ದಾಗ್ಯೂ ಕೂಡ ರೋಗ ಗುಣಮುಖವಾಗದೇ ಇರುವುದು ಇತ್ಯಾದಿ ಜೀವನದಲ್ಲಿ ಯಾವ ಸಮಸ್ಯೆ ಇದ್ದರೂ ಅದನ್ನು ಪರಿಹರಿಸಿಕೊಳ್ಳಬೇಕಾಗಿದೆ. ಅದಕ್ಕಾಗಿ ನಾನು ಯಾವ ಜಾತಿ, ಧರ್ಮ, ಮತ, ಪಂಥದ ಭೇದವಿಲ್ಲದೆ ಸಮಸ್ತ ಮಾನವ ಕುಲಕ್ಕೆ ಒಳ್ಳೆಯದಾಗಲೆಂದು ರೂಹಾನಿ ಇಲಾಜ್ ಮಾಡಬೇಕೆಂದು ಬಯಸಿದ್ದೇನೆ. ಇದರ ಸದುಪಯೋಗ ನೀವೆಲ್ಲರೂ ಪಡೆದುಕೊಳ್ಳಬಹುದಾಗಿದೆ. ಸ್ಕ್ರೀನ್ನಲ್ಲಿ ನನ್ನ ಫೋನ್ ನಂಬರ್ ಇದೆ. ಇದಕ್ಕೆ ನೀವು ಫೋನ್ ಮಾಡಿ ನಿಮ್ಮ ಸಮಸ್ಯೆ ಹೇಳಿದರೆ ಅಲ್ಲಾಹನು ನನಗೆ ಕೊಟ್ಟ ವಿದ್ಯೆಯಿಂದ ನಾನು ಇನ್ಶಾ ಅಲ್ಲಾಹ್ ಪರಿಹಾರ ಮಾಡುತ್ತೇನೆ. ಪ್ರತಿದಿನ ಮುಂಜಾನೆ ಫೋನ್ ಮಾಡ್ತಕ್ಕಂತಹ ಒಂದು ಸಮಯ ಇದೆ. ಪ್ರತಿದಿನ ಮುಂಜಾನೆ 9:45ರಿಂದ 11:45ರವರೆಗೆ ಮತ್ತು ರಾತ್ರಿ 9ರಿಂದ 10:45ರವರೆಗೆ ನನಗೆ ಫೋನ್ ಮಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ರವಿವಾರದ ದಿನ ಸೂಟಿ ಇರುತ್ತದೆ. ದಯಮಾಡಿ ಇತ್ವಾರ್ ಅಂದರೆ ರವಿವಾರ ದಿನ ಯಾರೂ ಫೋನನ್ನು ಮಾಡಬಾರದು. ಸೋಮವಾರದಿಂದ ಶನಿವಾರದ ತನಕ ಫೋನನ್ನು ಮಾಡಿ ತಮ್ಮ ಸಮಸ್ಯೆಗಳನ್ನು ಕೇಳಿ ಪರಿಹರಿಸಿಕೊಳ್ಳಬಹುದಾಗಿದೆ. ಅಲ್ಲಾ ಹಾಫೀಜ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.